ಸೊ ಫ್ರೆಂಡ್ಸ್, ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಹಿಂದೂ ಪುರಾಣದ ಪ್ರಕಾರ ಇವತ್ತಿಂದ ನಮಗೆ ಹೊಸ ವರ್ಷ. ಬಟ್ ನಾವು ಅನ್ಕೊತೀವಿ ಸಂಕ್ರಾಂತಿ ಹಬ್ಬ ನಮಗೆ ವರ್ಷದ ಮೊದಲನೇ ಹಬ್ಬ ಅಂತ. ಸೊ ಇವತ್ತು ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲ. ಸೊ ಬೇವು ಬೆಲ್ಲ ಏನಕ್ಕೆ ತಿನ್ನೋದು? ಜೀವನದಲ್ಲಿ ಸಿಹಿ ಕಹಿ ಎರಡು ಸಮಾನವಾಗಿ ಇರಬೇಕು ಅಂತ. ಬಟ್ ನಾವು ಜಾಸ್ತಿ ಇಷ್ಟಪಡೋದು ಬೆಲ್ಲ, ಸಿಹಿನೇ ಇರಬೇಕು ಅಂತ. ಬಟ್ ಜೀವನದಲ್ಲಿ ಕಹಿನೂ ಸತ ಇರಬೇಕು. ಸೊ ಎಲ್ಲರ ಜೀವನದಲ್ಲೂ ಸಿಹಿ ಕಹಿ ಎರಡೂ ಇರಲೇಬೇಕು. ಸೊ ಯುಗಾದಿ ಹಬ್ಬದ ಸ್ಪೆಷಲ್ ಏನಂತಂದರೆ ಎಣ್ಣೆ ಸ್ನಾನ, ಒಬ್ಬಟ್ಟಿನ ಊಟ, ಸೊ ಮಾವಿನ ತೋರಣ, ಮಾವಿನಕಾಯಿ ಚಿತ್ರಾನ್ನ. ಸೊ ಇದೆಲ್ಲನೂ ಯುಗಾದಿ ಹಬ್ಬದ ಸ್ಪೆಷಲು. ಸೊ ನಮ್ಮನೇಲೂ ಸತ ತುಂಬ ಜೋರಾಗಿ ಯುಗಾದಿ ಹಬ್ಬನ ಆಚರಿಸಿದ್ವಿ. ಸೊ ನೀವುಗಳೂ ಎಲ್ಲ ಜೋರಾಗಿ ಯುಗಾದಿ ಹಬ್ಬನ ಆಚರಿಸಿದ್ದೀರಾ ಅಂತ ಅನ್ಕೊತೀನಿ. ಸೊ ಎಲ್ಲರ ಮನೇಲೂ ಒಬ್ಬಟ್ಟು ಇದ್ದೇ ಇರುತ್ತೆ. ಸೊ ನಾನು ಯುಗಾದಿ ಹಬ್ಬನ ಮಮ್ಮಿ ಮನೇಲಿ ಆಚರಿಸ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಮನೇಲಿ ನಮ್ಮ ಡ್ಯಾಡಿ ಅಪ್ಪ ಅಮ್ಮಂಗೆ ಯುಗಾದಿ ಹಬ್ಬದಲ್ಲೇ ನಾವು ಬಟ್ಟೆ ಇಡೋದು. ಸೊ ಅದಕ್ಕೆ ನಾನು ಇಲ್ಲೇನೆ ಹಬ್ಬನ ಆಚರಿಸೋದು. ಸೊ ನಮ್ಮನೆ ಹತ್ರ ಅಲ್ವಾ, ಸೊ ಅದಕ್ಕೇನೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮನೆಗೆ ಹೋಗಿ ಪೂಜೆ ಮಾಡಿಕೊಂಡು ದೇವ್ರಿಗೆ ಬಂದಿದ್ದು. ಸೊ ಇದು ನನ್ನ ಸ್ಯಾರಿ. ನಾನು ಒಂದ್ಸತಿ ಉಟ್ಟಿದ್ದೀನಿ ಈ ಸ್ಯಾರಿ ಕೂಡ, ಆದರೂ ಒಂದ್ಸತಿ ತೋರ್ಸೋಣ ಅಂತ ಅಂದ್ಬಿಟ್ಟು. ಸೊ ಅಪ್ಪ, ಏನು ಸೆಕೆ ಆಗ್ತಾ ಇದೆ ಅಂದರೆ ಸಿಕ್ಕಾಪಟ್ಟೆ ಸೆಕೆ. ನಂಗೆ ನಿಂತ್ಕೊಂಡು ಮಾತಾಡೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಸೆಕೆ ಆಗ್ತಾಯಿದೆ. ಸೊ ಫ್ಯಾನ್ ಹಾಕಿದರೆ ಬಿಸಿ ಗಾಳಿ ಬರುತ್ತೆ ಹೊರತು ತಣ್ಣಗೆ ಮಾತ್ರ ಆಗಲ್ಲ. ತುಂಬಾ ಸೆಕೆ ಆಗ್ತಾಯಿದೆ. ಸೊ ಇನ್ನು ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಬೇಕು. ಮಕ್ಕಳೆಲ್ಲ ಊಟ ಮಾಡಿ ಇವಾಗ ಮಲ್ಕೊಂಡಿದ್ದಾರೆ. ಸೊ ನಾವು ಬೆಳಗಿಂದ ಹೇಗೆ ಆಚರಿಸಿದ್ವಿ ಅಂತ ಅಂದ್ಬಿಟ್ಟು ಈ ವಿಡಿಯೋನ ನೀವು ನೋಡಿ ಕಂಪ್ಲೀಟಾಗಿ. ಸೊ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟು ಕೂಡ ಫಾಲೋ ಮಾಡಿ.
ಸೊ ಮಮ್ಮಿ ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಸ್ನಾನ ಎಲ್ಲ ಮಾಡಿಕೊಂಡು ಈಗ ಬೇಳೆನ ಬೇಯಕ್ಕೆ ಇಡ್ತಾ ಇದ್ದಾರೆ. ಸೊ ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ ಬೇಳೆ ಬೇಯೋಕ್ಕೆ. ಸೊ ಅಷ್ಟರಲ್ಲಿ ದೇವ್ರ ಮನೆ ಕೆಲಸ ಏನೆಲ್ಲ ಮಾಡಿಬಿಡೋಣ ಅಂತ ಮಾಡ್ತಾ ಇದ್ದಾರೆ. ಸೊ ನಮ್ಮ ಮನೇಲಿ ಯುಗಾದಿ ಹಬ್ಬದಲ್ಲಿ ಹಿರಿಯರಿಗೆ ಬಟ್ಟೆ ಇಡ್ತಾರೆ. ಸೊ ನಾನು ಆಗಲೇ ಹೇಳ್ದಂಗೆ. ಸೊ ಅದಕ್ಕೆಲ್ಲಾನು ರೆಡಿ ಮಾಡ್ತಾಯಿದ್ರು. ಕಳಶಕ್ಕೆ ಅರಿಶಿನ ಕುಂಕುಮ, ವೀಳ್ಯದೆಲೆ ಮತ್ತು ತೆಂಗಿನಕಾಯಿಗೆ ಎಲ್ಲ ಇಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ತಾಯಿದ್ರು. ಸೊ ದೇವ್ರ ಮನೇಲಿ ಕಳಶನ ಕೂರಿಸಿ ಅದಕ್ಕೆ ಸುತ್ತ ಬ್ಲೌಸ್ ಪೀಸ್ನೆಲ್ಲ ಹಾಕಿ, ಸೊ ಅದಕ್ಕೂ ಎಲ್ಲ ಬಳೆ ಎಲ್ಲ ಹಾಕ್ತಾಯಿದ್ರು. ಕೆಲವರು ಸೀರೆ ಎಲ್ಲ ಉಡಿಸ್ತಾರೆ, ಬಟ್ ನಮ್ಮಮ್ಮ ಯಾವಾಗ್ಲೂ ಸೀರೆ ಏನು ಉಡ್ಸಲ್ಲ. ಸೊ ಫೋಟೋ ಪಕ್ಕದಲ್ಲೇ ಬಟ್ಟೆ ಎಲ್ಲ ಇಡ್ತಾರೆ. ಸೊ ನಮ್ಮ ಅಕ್ಕ ಎಲ್ಲ ಚಿತ್ರಾನ್ನಕ್ಕೆ ಎಲ್ಲನೂ ರೆಡಿ ಮಾಡ್ತಾಯಿದ್ಲು, ಹೆಚ್ಚೋದು ಎಲ್ಲ. ಸೊ ಈ ರೀತಿ ಪಕ್ಕದಲ್ಲಿ ಬಟ್ಟೆ ಇಡ್ತಾರೆ ನಮ್ಮ ಮಮ್ಮಿ ಮನೇಲಿ. ನನ್ನ ಅತ್ತೆ ಮನೇಲಿ ನಮ್ಮ ಅತ್ತೆ ಸೀರೆ ಎಲ್ಲ ಉಡಿಸ್ತಾರೆ.
ಸೊ ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲ, ಸೊ ಮಮ್ಮಿ ಅದಕ್ಕೆ ಎಲ್ಲದಕ್ಕೂ ರೆಡಿ ಮಾಡ್ತಾಯಿದ್ರು. ಸೊ ಬೇವು ಮತ್ತು ಬೆಲ್ಲ ಮತ್ತು ಬೇವಿನ ಹೂವು ಇರುತ್ತಲ್ಲ ಅದನ್ನು ಸತ ಹಾಕಿದ್ರು, ಮತ್ತು ಕೊಬ್ಬರಿ ಹುರ್ಗಡ್ಲೆ ಆ ಥರ ಎಲ್ಲ ಮಿಕ್ಸ್ ಮಾಡ್ತಾಯಿದ್ರು.
ಸೊ ನಮ್ಮಮ್ಮ ಫುಲ್ ಬ್ಯುಸಿ ಹಬ್ಬಕ್ಕೆ ಪ್ರಿಪ್ರೇಷನ್. ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕಿದ್ದಾರೆ, ಇದು ಸಾರಿಗೆ ಒಗ್ಗರಣೆ ಹಾಕ್ತಾ ಇದ್ದಾರೆ.
ಹಬ್ಬ ಅಂದರೆ ಬ್ಯುಸಿ.
ಸೊ ಫ್ರೆಂಡ್ಸ್, ಇವತ್ತು ಯುಗಾದಿ ಹಬ್ಬ. ಸೊ ಎಲ್ಲರೂ ಫುಲ್ ಬ್ಯುಸಿ ಇದ್ದಾರೆ. ನಮ್ಮ ಮಮ್ಮಿ ಅಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ಸ್ವಲ್ಪ ಜಾಸ್ತಿನೇ ಕೆಲಸ. ಸೊ ಯುಗಾದಿ ಹಬ್ಬ ಅಂದರೆ ಎಣ್ಣೆ ಸ್ನಾನ, ಒಬ್ಬಟ್ಟು, <laughs> ಸೊ ಎಲ್ಲ ಪ್ರಿಪೇರ್ ಆಗ್ತಾ ಇದೆ. ಇವಾಗ ಟೈಮ್ ಬಂದ್ಬಿಟ್ಟು 8 o'clock. ನನ್ನ ಮಕ್ಕಳು ಬೇಗ ಎದ್ದಿದ್ದಾರೆ ಇವತ್ತು. ಸೊ ಇವಾಗ ಅವ್ರಿಗೂ ಎಣ್ಣೆ ಸ್ನಾನ ಮಾಡಿಸ್ಬೇಕು. ಸೊ ಎಣ್ಣೆ ತೊಗೊಂಡಿದ್ದೀನಿ, ಬಿಸಿ ಮಾಡಿ ಇವಾಗ ಹಚ್ಬೇಕು ಅವ್ರಿಗೆ. ಇಲ್ಲೇ ಮೊಬೈಲ್ ನೋಡ್ತಾ ಕೂತಿದ್ದಾರೆ. ಇವತ್ತು ಏನಪ್ಪ ಬೇಗ ಎದ್ಬಿಟ್ರು ಅವರು, ಗೊತ್ತಿಲ್ಲ ಏನಕ್ಕೆ ಎದ್ದಿದ್ದಾರೆ ಬೇಗ ಅಂತ. ಬಾ, ತಲೆಗೆ ಎಣ್ಣೆ ಹಚ್ಚುತ್ತೀನಿ. ಯಾಕೆ? ಅಲ್ಲೊಬ್ಳು ಮಲ್ಕೊಂಡು ಮೊಬೈಲ್ ನೋಡ್ತಾ ಇದ್ದಾಳೆ, ಇಲ್ಲೊಬ್ಳು ಕೂತ್ಕೊಂಡು ಮೊಬೈಲ್ ನೋಡ್ತಾ ಇದ್ದಾಳೆ ಮಲ್ಕೊಂಡು.
ಸೊ ಎಣ್ಣೆ ಸ್ನಾನ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಕೊಬ್ಬರಿ ಎಣ್ಣೆನ ಸ್ವಲ್ಪ ಬಿಸಿ ಮಾಡಿ ಹಚ್ತಾ ಇದ್ದೀನಿ. ಕೆಲವರು ಹರಳೆಣ್ಣೆ ಎಲ್ಲ ಹಚ್ತಾರೆ, ಬಟ್ ಅದೊಂದು ಸ್ವಲ್ಪ ಶೀತ ಆಗುತ್ತೆ. ಸೊ ನಾನು ಹರಳೆಣ್ಣೆ ಯಾವತ್ತೂ ನನ್ನ ಮಕ್ಳಿಗೆ ಹಚ್ಚಿಲ್ಲ, ನಾರ್ಮಲ್ ಕೊಬ್ಬರಿ ಎಣ್ಣೆನೇ ಹಚ್ಚೋದು. ಹುಟ್ಟಿದಾಗಿಂದ ನಾನು ಅವ್ರಿಗೆ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತಾ ಇರೋದು. ಸೊ ನನ್ನ ಮಕ್ಕಳಿಗೆ ಎಣ್ಣೆ ಸ್ನಾನ ಅಂದರೆ ಸಿಕ್ಕಾಪಟ್ಟೆ ಬೇಜಾರು, ಅಳ್ತಾರೆ, ಅಮ್ಮ ಸ್ನಾನ ಬೇಡ ಎಣ್ಣೆದು ಅಂತ. ನಮ್ಮತ್ತೆ ಯಾವಾಗಲೂ ಹೇಳ್ತಾ ಇರ್ತಾರೆ, ವಾರಕ್ಕೊಂದು ಸತಿ ಎಣ್ಣೆ ಸ್ನಾನ ಮಾಡಿಸ್ಬೇಕು ಅವ್ರಿಗೆ ಅಂತ. ಇವರು ಅಳ್ತಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಆದರೂ ನಾನು ಹಿಡ್ದು ಹಿಡ್ದು ಎಣ್ಣೆ ಹಚ್ಚಿ ಒಂದೊಂದು ದಿವಸ ಸ್ನಾನ ಮಾಡಿಸ್ತೀನಿ. ಸೊ ಅವರಿಬ್ರಿಗೂ ಹಚ್ಚಿ ಆಮೇಲೆ ಇವಾಗ ನಾನು ಸತ ಹಚ್ಕೊತಾ ಇದ್ದೀನಿ. ಸೊ ಸ್ನಾನ ಎಲ್ಲ ಮುಗಿಸಾದ್ಮೇಲೆ ಮಕ್ಕಳಿಗೆ ಹೊಸ ಬಟ್ಟೆ ಹಾಕಿ ನಮ್ಮಕ್ಕ ಅವರಿಬ್ಬರು ಕೈಲೂ ನಮ್ಮ ತಾತ ಅಜ್ಜಿಗೆ ಅಕ್ಷತೆನ ಹಾಕಿಸ್ತಾ ಇದ್ದಾಳೆ. ಸೊ ನಮಗೆ ನನ್ನ ಮಕ್ಕಳಿಗೆ ಹಿರಿಯರ ಆಶೀರ್ವಾದ ತುಂಬಾ ಮುಖ್ಯ. ಸೊ ದೇವರ ಆಶೀರ್ವಾದ ಜೊತೆಗೆ ಹಿರಿಯರ ಆಶೀರ್ವಾದನೂ ನಮ್ಮ ಮೇಲೆ ಸದಾ ಇರಬೇಕು. ಸೊ ಅವರು ನಮಸ್ಕಾರ ಮಾಡ್ತಾಯಿದ್ರು, ನಾನು ಬೇಡ್ಕೊತಾ ಇದ್ದೆ ದೇವರಲ್ಲಿ ಮತ್ತು ಹಿರಿಯರಲ್ಲಿ. ಸೊ ನಮ್ಮ ಅಮ್ಮನ್ನ ಅಪ್ಪ ಅಮ್ಮಂಗೂ ಸತ ನನ್ನ ಮಕ್ಕಳು ನಮಸ್ಕಾರ ಮಾಡ್ತಾ ಇದ್ದಾರೆ.
ನನ್ನ ಮಕ್ಕಳದು ಎಣ್ಣೆ ಸ್ನಾನ ಆಯಿತು. ಇದು ಹೊಸ ಡ್ರೆಸ್ಸು. ಹ್ಯಾಪಿ ಯುಗಾದಿ ಹೇಳಿ. ಹಾಂ.
ಸೊ ನಮ್ಮಮ್ಮ ಕಡಲೆಬೇಳೆ ವಡೆಗೆ ರುಬ್ಬಿ ಇವಾಗ ಹಾಕ್ತಾ ಇದ್ದಾರೆ. ಅದಕ್ಕೆಲ್ಲ ರೆಡಿ ಮಾಡಿದ್ದಾರೆ, ಈರುಳ್ಳಿ, ಸಬ್ಬಸಿಗೆ ಸೊಪ್ಪು ಎಲ್ಲ.
ಸೊ ಮಮ್ಮಿ ಕಡಲೆಬೇಳೆ ವಡೆಗೆ ಎಲ್ಲ ರುಬ್ಬಿ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಕೊಟ್ಟರು. ಸೊ ನಮ್ಮಕ್ಕ ವಡೆನ ಹಾಕ್ತಾ ಇದ್ದಾಳೆ. ಸೊ ನನಗೆ ಏನೂ ಕೆಲಸ ಇಲ್ಲ, ಯಾಕೆಂದರೆ ನನ್ನ ಮಕ್ಕಳು ನೋಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ. ಸೊ ಅವ್ರು ಎಲ್ಲಿ ದೇವ್ರ ಮನೆ ಹತ್ರ ಹೋಗಿ ಕಳಸ ಎಲ್ಲ ಮುಟ್ತಾರೆ, ಫೋಟೋ ಹತ್ರ ಹೋಗಿ ಏನಾದ್ರು ಮುಟ್ತಾರೆ. ಸೊ ಅದನ್ನು ನೋಡ್ಕೊಳ್ಳೋದೇ ಒಂದು ಕೆಲಸ. ಸೊ ನಂದು ಸ್ನಾನ ಎಲ್ಲ ಮುಗಿಸಿ ಇವಾಗ ನಾನು ಸತ ಪೂಜೆನ ಮಾಡ್ತಾಯಿದ್ದೀನಿ. ಸೊ ಇದು ನನ್ನ ಹೊಸ ಕುರ್ತಿ. ಸೊ ನಾನು ಕುರ್ತಿ ಕಲೆಕ್ಷನ್ಸಲ್ಲಿ ನಾನು ಈ ಕುರ್ತಿನ ತೋರಿಸಿದ್ದೆ. ಸೊ ಹಬ್ಬ ಬಂತು ಅಂದರೆ ಏನೋ ಒಂಥರ ಖುಷಿ, ಮನೆಯಲ್ಲಿ ಸಂಭ್ರಮ ಸಡಗರ ಇರುತ್ತೆ. ಸೊ ಅದ್ರ ಜೊತೆಗೆ ಹೊಸ ಬಟ್ಟೆ. ಸೊ ನಾವು ಚಿಕ್ಕ ವಯಸ್ಸಿಂದನೂ ಹಬ್ಬ ಬಂತು ಅಂದರೆ ಸಾಕು, ನಮ್ಮಪ್ಪ ಯಾವಾಗ್ಲೂ ಹೊಸ ಬಟ್ಟೆ ಕೊಡಿಸ್ತಾ ಇರೋರು. ಸೊ ಈಗಲೂ ಅಷ್ಟೇ, ನನಗೆ ಹಬ್ಬದಲ್ಲಿ ಹೊಸ ಬಟ್ಟೆ ಹಾಕ್ಕೊಳ್ಳೋದು ಅಂದರೆ ಏನೋ ಒಂಥರ ಖುಷಿ. ನನ್ನ ಮಕ್ಳಿಗೂ ಅಷ್ಟೇ, ಹಬ್ಬ ಅಂದರೆ ಸಾಕು ಅಮ್ಮ ಹೊಸ ಬಟ್ಟೆ ಕೊಡಿಸು ಅಂತ ಕೇಳ್ತಾ ಇರ್ತಾರೆ ಯಾವಾಗ್ಲೂ. ಸೊ ನಂದು ಪೂಜೆ ಎಲ್ಲ ಆದಮೇಲೆ ಮಮ್ಮಿ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಸೊ ಏನೇನು ಅಡುಗೆ ಮಾಡಿರ್ತಾರೋ ಎಲ್ಲ ಒಂದು ಪ್ಲೇಟಿಗೆ ಇಟ್ಟು ದೇವರಿಗೆ ಮತ್ತು ಹಿರಿಯರಿಗೆ ಎಲ್ಲರಿಗೂ ನೈವೇದ್ಯ ಮಾಡ್ತಾಯಿದ್ರು. ಸೊ ಅದಾದಮೇಲೆ ಮಂಗಳಾರತಿ ಮಾಡಿದರು.
ತಿನ್ರಿ ಬೇವು ಬೆಲ್ಲ ಎರಡೂ ಎಲೆನೂ. ಯುಗಾದಿ ಹಬ್ಬದ ಶುಭಾಶಯಗಳು.
ಯುಗಾದಿ ಹಬ್ಬದ ಶುಭಾಶಯಗಳು.
ಸೊ ನೈವೇದ್ಯ ಎಲ್ಲ ಆಗಿ ಮಂಗಳಾರತಿ ಎಲ್ಲ ಆದಮೇಲೆ ನಮ್ಮಮ್ಮ ಬೇವು ಬೆಲ್ಲನ ಕೊಡ್ತಾ ಇದ್ದಾರೆ. ಸೊ ಅದಕ್ಕೆ ಹೇಳ್ತಾಯಿದ್ರು, ತಿನ್ನಬೇಕು, ಬೇವನ್ನು ತಿನ್ನಬೇಕು, ಬೆಲ್ಲನೂ ತಿನ್ನಬೇಕು, ಬರೀ ಬೆಲ್ಲ ತಿನ್ನೋದಲ್ಲ ಅಂತ ಹೇಳ್ತಾಯಿದ್ರು. ಸೊ ಬೇವು ಬೆಲ್ಲ ಎಲ್ಲ ತಿಂದಾದಮೇಲೆ ನಮ್ಮಪ್ಪ ಅಮ್ಮನ ಆಶೀರ್ವಾದ ನಾನು ನಮ್ಮಕ್ಕ ತಗೊಂಡ್ವಿ.
ಸೊ ನಮಸ್ಕಾರ ಎಲ್ಲ ಮಾಡಿಕೊಂಡು ನಾನು ನಮ್ಮ ಮನೆಗೆ ಹೋದೆ. ಸೊ ಅಲ್ಲಿ ಅಷ್ಟರಲ್ಲಿ ನಮ್ಮನೆ ಮೇಲ್ಗಡೆ ಕೆಲಸದವರು ರಂಗೋಲಿ ಎಲ್ಲ ಹಾಕಿದ್ರು. ನಾನು ಹಿಂದಿನ ದಿನವೇ ಮಾವಿನ ಸೊಪ್ಪು, ಬೇವಿನ ಸೊಪ್ಪು ಮತ್ತು ಹಣ್ಣು ಎಲ್ಲ ತೊಗೊಂಡು ಹೋಗಿದ್ದೆ ದೇವ್ರಿಗೆ ನೈವೇದ್ಯ ಎಲ್ಲ ಮಾಡೋಕ್ಕೆ ಅಂತ. ಸೊ ಇವಾಗ ಬಾಗಿಲಿಗೆಲ್ಲ ಹಾಕ್ತಾಯಿದ್ದೀನಿ. ಸೊ ಹಬ್ಬದಲ್ಲಿ ಮಾವಿನ ಸೊಪ್ಪಿನ ತೋರಣ ಎಲ್ಲ ಹಾಕಿದರೆ ಚೆನ್ನಾಗಿರುತ್ತೆ. ಸೊ ಯುಗಾದಿ ಹಬ್ಬದ ಟೈಮಲ್ಲಿ ಮಾವಿನ ಸೊಪ್ಪು ಮತ್ತು ಬೇವಿನ ಸೊಪ್ಪು ಎರಡೂ ಸತ ಬಾಗಿಲಿಗೆ ಹಾಕ್ತೀವಿ. ಸೊ ಮೇನ್ ಡೋರ್ಗೆ ಮತ್ತು ದೇವ್ರ ಮನೆ ಬಾಗಿಲಿಗೆ ಮಾವಿನ ಸೊಪ್ಪಿನ ತೋರಣ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸೊ ಎಲ್ಲ ಹಾಕಾದ್ಮೇಲೆ ರೆಡಿ ಆದಮೇಲೆ ನಾನು ದೇವ್ರ ಪೂಜೆನ ಮಾಡಿದ್ದು. ಸೊ ನನ್ನ ಮಕ್ಕಳು ನಾನು ಎಲ್ಲಿರ್ತೀನೋ ಅಲ್ಲಿದ್ದೇ ಇರ್ತಾರೆ. ಸೊ ಅವ್ರು ನನ್ನನ್ನು ಬಿಟ್ಟು ಒಂದು ನಿಮಿಷನೂ ಆ ಕಡೆ ಈ ಕಡೆ ಹೋಗಲ್ಲ. ಸೊ ನನ್ನ ಹಿಂದೆಯೇ ಸುತ್ತಾ ಇರ್ತಾರೆ. ನಾನು ಏನು ಮಾಡ್ತೀನಿ ಅಂತ ತುಂಬ ಅಬ್ಸರ್ವ್ ಮಾಡಿಕೊಂಡು ನೋಡ್ತಾ ನಿಂತಿರ್ತಾರೆ. ಸೊ ಮಂತ್ರಾಲಯದಿಂದ ರಾಘವೇಂದ್ರನ ಫೋಟೋ ತಂದಿದ್ವಿ. ಸೊ ಅಲ್ಲೊಂದು ಮಳೆ ಇತ್ತು, ಸೊ ಅಲ್ಲಿಗೆ ಹಾಕಿದ್ವಿ. ಸೊ ಹೊಸ್ಲಿಗೆ ರಂಗೋಲಿ ಎಲ್ಲ ಬಿಟ್ಟು ಪೂಜೆನ ಮಾಡ್ತಾಯಿದ್ದೆ. ನನ್ನ ಹಸ್ಬೆಂಡು ರೆಡಿ ಆಗ್ತಾಯಿದ್ರು. ಸೊ ನಮ್ಮ ಮನೆಯಲ್ಲಿ ವೇಟ್ ಮಾಡ್ತಾಯಿದ್ರು ಅಂತ ಅಂದ್ಬಿಟ್ಟು ನಾನು ಹೋದೆ ಊಟ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ನನಗೂ ಸತ ತುಂಬಾ ಹೊಟ್ಟೆ ಹಸಿತಾ ಇತ್ತು. ಸೊ ಹೋಗಿ ಕುತ್ಕೊಂಡು ಊಟ ಮಾಡಿದೆ. ಸೊ ನಮ್ಮಮ್ಮ ಮತ್ತು ನಮ್ಮಕ್ಕ ಬಡಿಸ್ತಾಯಿದ್ರು. ಸೊ ಹಬ್ಬದಲ್ಲಿ ಐಟಮ್ಸ್ ಎಲ್ಲ ಜಾಸ್ತಿ ಇರುತ್ತೆ. ಸೊ ಚೆನ್ನಾಗಿರುತ್ತೆ ಊಟ ಮಾಡೋಕ್ಕೆ. ನನಗಂತೂ ಒಬ್ಬಟ್ಟಂತೂ ಸಖತ್ ಇಷ್ಟ. ಸೊ ಅದಕ್ಕೆ ಹಾಲು ತುಪ್ಪ ಹಾಕ್ಕೊಂಡು ಊಟ ಮಾಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ಕಾಯಿ ರಸ ಹಾಕ್ಕೊಂಡು ಸತ ಊಟ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ ಒಬ್ಬಟ್ಟು. ಸೊ ಅದು ಬಾಳೆದೆಲೆಯಲ್ಲಿ ಊಟ ಅಂದರೆ ಇನ್ನೂ ಜಾಸ್ತಿನೇ ಟೇಸ್ಟು ಹೆಚ್ಚಾಗುತ್ತೆ ಎಲ್ಲ ಐಟಮ್ಸದ್ದು. ಸೊ ನಮ್ಮಮ್ಮ ಮಾಡೋ ಕಡಲೆಬೇಳೆ ವಡೆ ನನಗಂತೂ ಸಖತ್ ಇಷ್ಟ.
ಹಾಯ್ ಮಾಡು ಚಿನ್ನಿ, ಹಾಯ್ ಮಾಡು ಗುಂಡು, ಗುಂಡು ಹಾಯ್ ಮಾಡು. ಹ್ಯಾಪಿ ಯುಗಾದಿ ಹೇಳು ಇನ್ನೊಂದ್ಸತಿ ಹೇಳು. ನೀನು ಹೇಳು ಚಿನ್ನಿ, ಹ್ಯಾಪಿ ಯುಗಾದಿ. ಇಲ್ಲಿ ಹೇಳು, ಇಲ್ಲಿ ಹೇಳು ಹ್ಯಾಪಿ ಯುಗಾದಿ. ನೀನು ಹೇಳು, ನೀನು ಹೇಳು. ಏ
ಬೂಡ ಬೂಡ ಹಬ್ಬ ಹಬ್ಬ.
ಹಬ್ಬ ಆಯ್ತಾ?
ಆಯ್ತಿಲ್ಲ.
ಆಯ್ತಾ? ಆಗಿಲ್ಲ. ಅವಳಿಗೆ ಇವಾಗ ನಿದ್ದೆ ಬಂದ್ಬಿಟ್ಟಿದೆ, ಬೇಗ ಎದ್ಬಿಟ್ಟಿದ್ದಾಳೆ. ಸೊ ಅವಳಿಗೆ ಒಂಥರ ನಿದ್ದೆ, ಇವಾಗ ನಿದ್ದೆ ಮಾಡಿಸ್ಬೇಕು. ನಮ್ಮದು ಎಲ್ಲ ಊಟ ಎಲ್ಲ ಆಯಿತು, ಈಗ ಇವಳಿಗೆ ನಿದ್ದೆ ಮಾಡಿಸ್ಬೇಕು.
ಮಮ್ಮ ಎಲ್ಲ ಮಾಡಲ್ಲ.
ಯಾಕೆ ಮಾಡಲ್ಲ? ನಿದ್ದೆ ಮಾಡಬೇಕಲ್ಲ ನೀನು.
ಮಾಡಲ್ಲ.
ಯಾಕೆ?
ಸೊ ನನ್ನ ಹಸ್ಬೆಂಡು ಸ್ವಲ್ಪ ಎದ್ದಿದ್ದು ಲೇಟು. ನಾನು ಹೋದ್ಮೇಲೆ ಅವ್ರು ಎದ್ದು ರೆಡಿ ಆಗೋದಕ್ಕೆ ಟೈಮ್ ಆಯಿತು. ಸೊ ನಾನು ಅದಕ್ಕೆ ಬಂದು ಊಟ ಮಾಡಿದೆ. ಸೊ ನಾನು ಊಟ ಆದಮೇಲೆ ನನ್ನ ಹಸ್ಬೆಂಡ್ ಬಂದರು. ಸೊ ಇವಾಗ ಅವರು ಸತ ಎಲ್ಲ ಪೂಜೆನ ಮಾಡಿ ಒಬ್ಬಟ್ಟಿನ ಊಟನ ಮಾಡ್ತಾಯಿದ್ದಾರೆ. ಸೊ ನನ್ನ ಮಕ್ಳಿಗೆ ನಿದ್ದೆ ಮಾಡಿಸೋಣ ಅಂತ ಅಂದ್ಕೊಂಡೆ. ಸೊ ಅವ್ರಿಗೆ ಅವ್ರ ಪಪ್ಪನ ನೋಡಿದ ತಕ್ಷಣ ನಿದ್ದೆನೇ ಹೋಯಿತು. ಸೊ ಆಟ ಆಡ್ತಾಯಿದ್ರು ಅವ್ರ ಪಪ್ಪನ ಜೊತೆ. ಮಕ್ಕಳು ಅವ್ರ ಪಪ್ಪನ ನೋಡಿದ್ರೆ ನಾನು ಬೇಡವೇ ಬೇಡ ಆವಾಗ ಅವ್ರಿಗೆ.
ಯುಗಾದಿ ಹಬ್ಬದ ದಿನ ಚಂದ್ರನ ನೋಡಬೇಕು ಅಂತ ಹೇಳ್ತಾರೆ, ಗಣೇಶ ಹಬ್ಬದ ದಿನ ನೋಡಬಾರ್ದು ಅಂತ. ಸೊ ಯುಗಾದಿ ಹಬ್ಬದ ದಿನ ನೋಡೋಣ ಅಂತ ಆಚೆ ಬಂದೆ, ಬಟ್ ನನಗೆ ಕಾಣಿಸ್ತಾನೆ ಇಲ್ಲ ಚಂದ್ರ. ನಮ್ಮ ಮಮ್ಮಿನೂ ಬಂದಿದ್ರು ನೋಡೋಕ್ಕೆ ಅಂತ, ಬಟ್ ನಮಗೆ ಕಾಣಿಸ್ತಾ ಇಲ್ಲ.
ಇವ್ರಿಗೆ ಈಗ ತೋರಿಸ್ಬೇಕು. ಅವಳು ನೋಡಿದ್ಲು ಚಿನ್ನ ಅಲ್ಲಿ.
ಚಂದಮಾಮ ನೋಡು ಚಿನ್ನಿ.
ವೈರು ಮೇಲೆ ಕಾಣಿಸ್ತಪ್ಪ ಅಲ್ಲಿ ವೈಟ್.
ವೈಟ್ ಅನ್ನು.
ವೈಟ್ ವೈಟ್ ಅಲ್ಲಿ ಚಿನ್ನಿ ಮೇಲೆ. ಹ್ಞೂ, ಕಾಣಿಸ್ತಾ? ಎಲ್ಲೆಳ?
ಹಾ, ಅಲ್ಲಿ.
ಎಲ್ಲಿ ಚಿನ್ನಿ? ಹಾ, ನೋಡಿದ್ಲು ಶ್ರುತಿ. ಕೈ ಮುಗಿ, ಕೈ ಮುಗಿ. ಎಲ್ಲಪ್ಪ? ಹಾ.
ಹಾ, ವೆರಿ ಗುಡ್.
ತೋರ್ಸು ಚಿನ್ನ ಚಂದಮ್ಮಮ್ಮ. ಹಾ ಮಮ್ಮಿ, ಒಳ್ಳೇದ್ ಮಾಡಪ್ಪ, ಒಳ್ಳೇದ್ ಮಾಡು, ಕಾಪಾಡಪ್ಪ. ಆಯ್ತು. ಹಾ ಹಾ.
ಸೊ ಫೈನಲಿ ನಿನ್ನೆ ಅಂತೂ ಚಂದ್ರನ ನೋಡೋಕ್ಕಾಗಲಿಲ್ಲ, ಇವತ್ತು ನೋಡ್ತಾ ಇದ್ದೀವಿ. ನನ್ನ ರಿಲೇಟಿವ್ ವಾಟ್ಸಪ್ಪಲ್ಲಿ ಹಾಕಿದ್ರು. ಸೊ ಅದಕ್ಕೆ ಹೋಗಿ ಬಂದು ಆಚೆ ಕಡೆ ನೋಡಿದ್ವಿ, ಕ್ಲೀನಾಗಿ ಕಾಣಿಸ್ತು, ಫುಲ್ ಖುಷಿ ಆಯಿತು. ಸೊ ಅದಕ್ಕೆ ಸ್ವಲ್ಪ ಝೂಮ್ ಮಾಡಿ ನಿಮಗೂ ಸತ ತೋರಿಸ್ತಾ ಇದ್ದೀನಿ.
ಇಲ್ಲಿ ಒಂದು, ಎರಡು, ಮೂರು, ಒಂದೇ ಎರಡನೇ ಮಧ್ಯೆ ಒಂದು ಫುಲ್ ಎರಡು ಮಧ್ಯದೆಲ್ಲ.
ವೈರ್ಗಳು ಮಧ್ಯದಲ್ಲಿ ದೊಡ್ಡಪ್ಪ.
ವೈರ್ ಮಧ್ಯದಲ್ಲಿ.
ಅರ್ಧ ಚಂದ್ರ.